ಬೇಸಿಕ್ಕಾಗಿ ಫ್ಯಾಟಿ ಲಿವರ್ ಬರ್ತಾ ಇರೋದೇ ಅಡುಗೆ ಎಣ್ಣೆ ಜಾಸ್ತಿ ಅಥವಾ ಮಾಂಸಾಹಾರ ಹೆಚ್ಚಿಗೆ ತಿಂದರೆ ಬರುತ್ತೆ ಅಥವಾ ಸ್ವೀಟ್ಸ್ ಹೆಚ್ಚಿಗೆ ತಿಂದರೂ ಸಹ ಫ್ಯಾಟಿ ಲಿವರ್ ಬರ್ಬೋದು ಸೊ ಫ್ಯಾಟಿ ಲಿವರ್ ಗ್ರೇಡ್ ಒನ್ ಇದ್ದರೆ ಒಂದು ಎರಡು ಮೂರು ತಿಂಗಳಲ್ಲಿ ಪೂರ್ತಿ ವಾಸಿ ಮಾಡ್ಕೊಂಡಿರೋ ಬಹುತೇಕ ಕೇಸುಗಳು ನಮ್ಮಲ್ಲಿ ಇದೆ ಬರೀ ಆಹಾರಗಳು ಒಳ್ಳೆ ತೊಗೊಳ್ತಾ ಇದ್ದೀವಿ ಅಂತೇಳ್ಬಿಟ್ಟು ರಾತ್ರಿ ಹತ್ತು ಗಂಟೆಗೆ ತಿಂದರೆ ಅದು ಕೆಲಸ ಮಾಡಲ್ಲ ಹೀಗಾಗಿ ಫ್ಯಾಟಿ ಲಿವರ್ ಅನ್ನೋದು ಕಾಯಿಲೆ ಅಂತ ಕರೆಯೋ ಹಾಗಿಲ್ಲ ಅದೆಲ್ಲ ನಮ್ಮ ಜೀವನ ಶೈಲಿಯಿಂದ ವ್ಯತ್ಯಾಸ ಆಗ್ತಾ ಇರೋ ಸಮ್ ಡಿಸಾರ್ಡರ್ಸನ್ನು ಸೊ ಫ್ಯಾಮಿಲಿ ಅವ್ರ ಫ್ಯಾಮಿಲಿಗೆ ಒಂದು ತಿಂಗಳಿಗೆ ಸುಮಾರು ಹದಿನೈದು ಲೀಟರ್ ಕುಕಿಂಗ್ ಆಯಿಲ್ ಯೂಸ್ ಮಾಡ್ತಾರೆ ನಾಲ್ಕು ಜನದ ಫ್ಯಾಮಿಲಿಗೆ ದಿನಕ್ಕೆ ಒಂದು ತೆಂಗಿನಕಾಯಿ ಪಡಿಸ್ತಾರೆ ಅದೇ ತರ ಗ್ರೌಂಡ್ ನಟ್ಸ್ ತಿಂದು ತಿಂದು ಅವ್ರಿಗೆ ಸಮಸ್ಯೆಗಳು ಬಂತು ತಿನ್ನು ಎಲ್ಲ ಆಹಾರಗಳು ತೊಗೊಳ್ಳೇಬೇಕು ಆಹಾರಗಳು ರೈಸ್ ತಿನ್ಬೇಡಿ ಚಪಾತಿ ತಿನ್ಬೇಡಿ ರೊಟ್ಟಿ ತಿನ್ಬೇಡಿ ಇನ್ನೊಂದು ತಿನ್ಬೇಡಿ ಇನ್ಬೇಕಿಲ್ಲ ಹದಿನೈದು ದಿನದಲ್ಲಿ ಅವರು ಟ್ರೈಗ್ಲಿದ್ ರೈಟ್ಸ್ ಎಂಟ್ನೂರ ಐವತ್ತರಿಂದ ಹಂಡ್ರೆಡ್ ಅಂಡ್ ಫಿಫ್ಟಿ ಸೆವೆನ್ಗೆ ಫ್ಯಾಟಿ ಲಿವರ್ ಅನ್ನ ಹೆಸರೇ ಹೇಳುತ್ತೆ ನೋಡಿ ಫ್ಯಾಟಿಂದ ಲಿವರ್ ಅಷ್ಟೇ ಸೊ ಫ್ಯಾಟಿ ಲಿವರ್ ಗ್ರೇಡ್ ಒನ್ ಗ್ರೇಡ್ ಟು ಗ್ರೇಡ್ ತ್ರೀ ಇದೆಲ್ಲ ಇದೆ ಈಗ ಸಹಜವಾಗಿ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ವಾ ನೀವು ಚೆಕ್ ಮಾಡಿಸಿ ಫ್ಯಾಟಿ ಲಿವರ್ ಗ್ರೇಡ್ ಒನ್ ಅಂತ ಬಂದಿರುತ್ತೆ ಯಾಕೆಂತಂದರೆ ಇವತ್ತು ಅಡುಗೆ ಎಣ್ಣೆನ ಒಂದಕ್ಕೆ ಮೂರು ಪಟ್ಟು ಹೆಚ್ಚಿಗೆ ತೊಗೊಳ್ತಾ ಇರೋದು ಅದನ್ನ ಖರ್ಚು ಮಾಡ್ತಾ ಇಲ್ಲ ನೀವು ಅನ್ನ ಖರ್ಚು ಮಾಡಲಿಲ್ಲ ಅಂದರೂ ನಮ್ಮ ದೇಹದಲ್ಲಿ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ ನೀವು ಸಕ್ಕರೆ ತಿಂದು ಖರ್ಚು ಮಾಡಲಿಲ್ಲ ಅಂದರೂ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ ನೀವು ಚಪಾತಿ ತಿಂದ್ರಿ ಖರ್ಚು ಮಾಡಲಿಲ್ಲ ಅಂದ್ರೂ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ ಹೀಗಾಗಿ ಅತಿಯಾದ ಆಹಾರದ ಕಾರಣ ಅತಿಯಾದ ಅಡುಗೆ ಎಣ್ಣೆ ಕಾರಣ ಅತಿಯಾದ ಎಣ್ಣೆ ಬೀಜಗಳು ಅಂದರೆ ತೆಂಗಿನಕಾಯಿ ಬಾದಾಮಿ ಗೋಡಂಬಿ ಪಿಸ್ತಾ ವಾಲ್ನಟ್ಟು ಅಥವಾ ಕಡಲೆ ಬೀಜ ಅಥವಾ ಎಣ್ಣೆಗಳ ಕಾರಣಕ್ಕೋಸ್ಕರ ಅದೇನಾಗುತ್ತೆ ಲಿವರಲ್ಲಿ ಹೆಚ್ಚಿಗೆ ಸೇರ್ಕೊಳ್ತಾ ಹೋಗುತ್ತೆ ಹೀಗಾಗಿ ಅದೇ ಗ್ರೇಡ್ ಒನ್ ಫ್ಯಾಟಿ ಲಿವರ್ ಅಥವಾ ಇನ್ನೂ ಜಾಸ್ತಿ ಆದರೆ ಗ್ರೇಡ್ ಟು ಫ್ಯಾಟಿ ಲಿವರ್ ಇನ್ನೂ ಹೆಚ್ಚಿಗೆ ಆದರೆ ಲಿವರ್ ಕೆಲಸಗಳು ಕಡಿಮೆ ಮಾಡ್ಕೊಳ್ತಾ ಹೋಗುತ್ತೆ ಅಂದರೆ ಹೆಚ್ಚಿಗೆ ಯಾವುದೇ ಆರ್ಗನ್ನಲ್ಲಿ ಆರ್ಗನ್ ಹೆಚ್ಚಿಗೆ ಕೊಬ್ಬಿನಾಂಶ ಸೇರಿಕೊಂಡಾಗ ಸಹಜವಾಗಿ ಆ ಒಂದು ಅಂಗಾಂಶದ ಕೆಲಸ ಏನು ಮಾಡುತ್ತೆ ಅದು ಕಡಿಮೆ ಆಗೋಗುತ್ತೆ ಹೀಗಾಗಿ ಅವಾಗ ಪರಿಹಾರ ಏನು ಮಾಡಬೇಕು ಕೊಬ್ಬಿನ ಅಂಶ ಆಹಾರ ಕಡಿಮೆ ಮಾಡ್ಕೊಳ್ಳಿ ಅಂತಂದರೆ ಅಡುಗೆ ಎಣ್ಣೆ ಕಡಿಮೆ ಮಾಡ್ಕೊಳ್ಳಿ ಬೇಸಿಕ್ಕಾಗಿ ಫ್ಯಾಟಿ ಲಿವರ್ ಬರ್ತಾ ಇರೋದು ಅಡುಗೆ ಎಣ್ಣೆ ಜಾಸ್ತಿ ಅಥವಾ ಮಾಂಸಾಹಾರ ಹೆಚ್ಚಿಗೆ ತಿಂದರೆ ಬರುತ್ತೆ ಅಥವಾ ಸ್ವೀಟ್ಸ್ ಹೆಚ್ಚಿಗೆ ತಿಂದರೂ ಸಹ ಫ್ಯಾಟಿ ಲಿವರ್ ಬರ್ಬೋದು ಹೀಗಾಗಿ ಮಾಂಸಾಹಾರ ತೀರ ಕಡಿಮೆ ಮಾಡಿಕೊಳ್ಳಿ ಆಮೇಲೆ ಮಾಂಸಾಹಾರದಲ್ಲಿ ಆಲ್ರೆಡಿ ಎಣ್ಣೆ ಅಂಶ ಇರುತ್ತೆ ಅದಕ್ಕೆ ಮತ್ತೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ತಿನ್ನೋಕ್ಕೋಗ್ಬೇಡಿ ಮತ್ತು ನಟ್ಸಲ್ಲಿ ಸಹಜವಾಗಿ ಎಣ್ಣೆ ಅಂಶ ಇದ್ದೇ ಇರುತ್ತೆ ಮತ್ತೆ ಆ ನಟ್ಸನ್ನ ಎಣ್ಣೆ ಹಾಕಿ ಫ್ರೈ ಮಾಡಿ ತಿನ್ನೋಕೋಗ್ಬಿಡಿ ಎಲ್ಲ ಡಬಲ್ ಡಬಲ್ ಕೆಲಸ ಆಗ್ತಾಯಿದೆ ಹೀಗಾಗಿ ಹೆಚ್ಚಿಗೆ ಫ್ಯಾಟಿ ಲಿವರ್ ಬರ್ತಾ ಇರೋದೇ ಎಲ್ಲವೂ ನಮ್ಮ ಆಹಾರದಿಂದನೇ ಜೀವನ ಶೈಲಿಯಿಂದಾನೆ ಆ ಫ್ಯಾಟಿ ಲಿವರ್ಗೆ ಸಹಜವಾಗಿ ನೀವು ಆಸ್ಪತ್ರೆಗೆ ಹೋದರೂ ಚಿಕಿತ್ಸೆ ಇಲ್ಲ ಅಂತ ಹೇಳ್ತಾರೆ ಯಾಕೆಂದರೆ ಹೆಚ್ಚಿಗೆ ಕೊಬ್ಬಿನಾಂಶ ತಿಂದು ಬಂದಿರೋ ಫ್ಯಾಟಿ ಲಿವರ್ಗೆ ಚಿಕಿತ್ಸೆ ಕೊಡಬೇಕಾ ಕೊಬ್ಬಿನಾಂಶ ಸೇವನೆ ಕಡಿಮೆ ಮಾಡಬೇಕಾ ಕಡಿಮೆ ಮಾಡಬೇಕಷ್ಟೇ ಫ್ಯಾಟಿ ಲಿವರ್ ಸಹಜವಾಗಿ ವಾಸಿ ಮಾಡ್ಕೋಬೋದು ಸೊ ಫ್ಯಾಟಿ ಲಿವರ್ ಗ್ರೇಡ್ ಒನ್ ಇದ್ದರೆ ಒಂದು ಎರಡು ಮೂರು ತಿಂಗಳಲ್ಲಿ ಪೂರ್ತಿ ವಾಸಿ ಮಾಡ್ಕೊಂಡಿರೋ ಬಹುತೇಕ ಕೇಸುಗಳು ನಮ್ಮಲ್ಲಿ ಇದೆ ಆಮೇಲೆ ಗ್ರೇಡ್ ಟು ಫ್ಯಾಟಿ ಲಿವರ್ ಗ್ರೇಡ್ ಟೂ ಇರೋರು ಸಹ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಸಂಪೂರ್ಣ ವಾಸಿ ಮಾಡ್ಕೋಬೋದು ಇದು ಬಹಳ ಸುಲಭವಾಗಿ ವಾಸಿ ಮಾಡ್ಕೋಬೋದು ಸೊ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಫುಡ್ ಸ್ಟೈಲು ಮತ್ತು ನಮ್ಮ ಲೈಫ್ ಸ್ಟೈಲು ಅನ್ನೋ ನಾವು ತಿಂತಾ ಇರೋ ಆಹಾರಗಳು ನಾವು ನಡೆಸ್ತಾ ಇರೋ ಜೀವನ ಶೈಲಿ ಬರೀ ಆಹಾರಗಳು ಒಳ್ಳೆ ತೊಗೊಳ್ತಾ ಇದ್ದೀವಿ ಅಂತೇಳ್ಬಿಟ್ಟು ರಾತ್ರಿ ಹತ್ತು ಗಂಟೆಗೆ ತಿಂದರೆ ಅದು ಕೆಲಸ ಮಾಡೋಲ್ಲ ಸೊ ಸಾಯಂಕಾಲ ಬೇಗ ಊಟ ಮಾಡಲೇಬೇಕು ಸೊ ಚೆನ್ನಾಗಿ ಒಳ್ಳೆ ಆಹಾರ ತಿಂತಾ ಇದ್ದೀನಿ ನಾವು ಬಿಸಿಲಿಗೆ ಹೋಗೋಲ್ಲ ಅಂತಂದರೆ ಬಿಸಿಲಿಯು ನಮ್ಮ ಆಹಾರದ ಭಾಗವೇ ಬಿಸಿಲಿಗೆ ಹೋಗೋದ್ರಿಂದ ಸಹ ಫ್ಯಾಟಿ ಲಿವರ್ ಸಮಸ್ಯೆಗಳು ಕಡಿಮೆ ಮಾಡ್ಕೊಳ್ಬೋದು ಹೀಗಾಗಿ ಫ್ಯಾಟಿ ಲಿವರ್ ಅನ್ನೋದು ಕಾಯಿಲೆ ಅಂತ ಕರೆಯೋ ಹಾಗಿಲ್ಲ ಅದೆಲ್ಲ ನಮ್ಮ ಜೀವನ ಶೈಲಿಯಿಂದ ವ್ಯತ್ಯಾಸ ಆಗ್ತಾಯಿರೋ ಸಮ್ ಡಿಸಾರ್ಡರ್ಸ್ ಅಂತ ಸೊ ಕೊಲೆಸ್ಟ್ರಾಲ್ ಮತ್ತು ಫ್ಯಾಟಿ ಲಿವರ್ ಅಂತಂದಾಗ ವಿಶೇಷವಾಗಿ ಹೀಗೆ ಒಬ್ಬರು ಬಂದರು ಅವ್ರದ್ದು ಟ್ರೈಗ್ಲಿಸೈಟ್ಸ್ ಸುಮಾರು ಎಂಟುನೂರ ಐವತ್ತರ ಮೇಲಿತ್ತು ಟ್ರೈಗ್ಲಿಸ್ರೈಟ್ಸು ಟ್ರೈಗ್ಲಿಸೈಟ್ಸ್ ಎಷ್ಟಿರಬೇಕು ನೂರೈವತ್ತಕ್ಕಿಂತ ಕಡಿಮೆ ಇರಬೇಕು ಟ್ರೈಗ್ಲೀಜ್ರೈಟ್ಸ್ ಅಂದರೆ ಅದು ಎಣ್ಣೆಯ ಒಂದು ಇನ್ನೊಂದು ರೂಪಾನೇ ರಕ್ತದಲ್ಲಿರುವಂಥದ್ದು ಟ್ರೈಗ್ಲಿಸೈಟ್ಸ್ ಅಡುಗೆ ಎಣ್ಣೆ ನಾವೇನಂತ ಕರಿತೀವಿ ಅದೇ ರಕ್ತದಲ್ಲಿ ಅದು ಟ್ರೈಗ್ಲಿದ್ರೈಟ್ಸ್ ಅಂತ ಬದಲಾವಣೆ ಆಗುತ್ತೆ ಆ ಟ್ರೈಗ್ಲಿದ್ರೇಟ್ಸು ನೂರೈವತ್ತಿರಬೇಕಾದ್ರೂ ಎಂಟುನೂರೈವತ್ತು ಅದು ಕೊಲೆಸ್ಟ್ರಾಲ್ ಸೊ ಎಲ್ ಡಿ ಎಲ್ ಕೊಲೆಸ್ಟ್ರಾಲೇ ಮುನ್ನೂರೈವತ್ತರ ಮೇಲಿತ್ತು ಸೊ ವಿ ಎಲ್ ಡಿ ಎಲ್ಲು ಎಲ್ ಡಿ ಎಲ್ಲು ಹೀಗೆ ಯಾವ ಪ್ರಮಾಣದಲ್ಲಿತ್ತು ಅಂತಂದರೆ ಆಹಾರ ಮತ್ತು ಜೀವನಶೈಲಿ ಹೇಗಿರ್ಬೋದು ಅಂತ ನೋಡಿದ್ರೆ ಸೊ ಆಲ್ಮೋಸ್ಟ್ ಅವರು ಒಂದು ಫ್ಯಾಮಿಲಿ ಅವ್ರ ಫ್ಯಾಮಿಲಿಗೆ ಒಂದು ತಿಂಗಳಿಗೆ ಸುಮಾರು ಹದಿನೈದು ಲೀಟ್ರ್ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತಾಯಿದ್ರು ಸೊ ಆ ಜೊ ಜೊತೆಗೆ ಒಂದಷ್ಟು ತೆಂಗಿನಕಾಯಿ ಚೆನ್ನಾಗಿ ಹಾಕಿ ರುಬ್ಬಿಬಿಟ್ಟು ಸಾಂಬಾರು ಮಾಡ್ತಾಯಿದ್ರು ಪ್ರತಿದಿನ ದಿನಕ್ಕೊಂದು ತೆಂಗಿನಕಾಯಿ ನಾಲ್ಕು ಜನದ ಫ್ಯಾಮಿಲಿಗೆ ದಿನಕ್ಕೊಂದು ತೆಂಗಿನಕಾಯಿ ಬಳಸ್ತಾಯಿತ್ತು ಸೊ ತೆಂಗಿನಕಾಯಿ ಹೆಚ್ಚಿಗೆ ತೊಗೊಂಡ್ರೂ ಸಮಸ್ಯೆ ಎಣ್ಣೆ ಬೀಜಗಳ ಎತ್ತಿಗೆ ತೆಂಗ ಹಾಗಂತ ತೆಂಗಿನಕಾಯಿ ಒಳ್ಳೇದಲ್ವಾ ಒಳ್ಳೇದೇನೆ ಬಟ್ ಕೊಬ್ಬಿನ ಅಂಶ ಜಾಸ್ತಿ ಇದೆ ಹೆಚ್ಚು ಕೊಬ್ಬಿನ ಅಂಶ ಇರೋ ಆಹಾರಗಳನ್ನು ಕಡಿಮೆ ಮಾಡಿ ಅದೇ ಥರ ಗ್ರೌಂಡ್ ನಟ್ಸ್ ತಿಂದು ತಿಂದು ಅವ್ರಿಗೆ ಸಮಸ್ಯೆಗಳು ಬಂತು ತಿನ್ನೊಬ್ಬರಿಗೆ ಹಾಗಂತ ಕಳೆ ಬೀಜ ಒಳ್ಳೇದಲ್ವಾ ಒಳ್ಳೇದೇನೆ ಬಟ್ ಅದನ್ನು ತಿಂದು ಜೀರ್ಣ ಮಾಡ್ಕೊಳ್ಳೋ ಅಷ್ಟು ಕೆಲಸ ಇದೆಯಾ ಬಿಸಿಲು ಹೋಗ್ತಾ ಇದ್ದೀಯಾ ಕಾಲಡಿಗೆ ಮಾಡ್ತಾ ಇದ್ದೀವ ಇನ್ನೇನಾದರೂ ವರ್ಕ್ ಮಾಡ್ತಾ ಇದ್ದೀವ ಈ ಕೆಲಸ ದೈಹಿಕ ಶ್ರಮ ಕಡಿಮೆ ಇರೋ ಈ ಒಂದು ಕಾಲದಲ್ಲಿ ನೀವು ಹೆಚ್ಚು ಕ್ಯಾಲ್ರಿ ಫುಡ್ ಹೈ ಕ್ಯಾಲ್ರಿ ಫುಡ್ ಅಂದರೆ ನಟ್ಸು ಎಣ್ಣೆ ಬೀಜಗಳು ಎಣ್ಣೆ ತೊಗೊಂಡಾಗ ಅದು ಸಹಜವಾಗಿ ನಮ್ಮ ಬಾಡಿಯಲ್ಲಿ ಟ್ರೈಕ್ಲೀಸ್ರೆಟ್ ಜಾಸ್ತಿ ಆಗುತ್ತೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಓವರ್ ವೆಯ್ಟ್ ಆಗ್ತಾರೆ ಇನ್ನು ಡಯಾಬಿಟಿಸ್ ಇದ್ದರೆ ಕಂಟ್ರೋಲ್ ಆಗೋಲ್ಲ ಬಿ ಪಿ ಇದ್ದರೆ ಕಂಟ್ರೋಲ್ ಆಗೋಲ್ಲ ಬ್ಲಾಕೇಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂದರೆ ಇವತ್ತಿನ ಮನುಷ್ಯನ ಎಲ್ಲ ಕಾಯಿಲೆಗಳಿಗೂ ನಮ್ಮ ಆಹಾರದಲ್ಲಿ ಏರುಪೇರಾಗಿರುವಂಥದ್ದು ಶೈಲಿ ಏರುಪೇರಾಗಿರುವಂಥದ್ದು ಮುಖ್ಯವಾದ ಕಾರಣ ಈ ಕೊಲೆಸ್ಟ್ರಾಲ್ ಟ್ರೈಕ್ಲಿಝ್ರೈಡ್ಸ್ ಫ್ಯಾಟಿಲಿವರೆಗೂ ಸಹ ಅದೇ ಕಾರಣ ಹೀಗಾಗಿ ಆ ಎಂಟುನೂರ ಐವತ್ತು ಇಟ್ಕೊಂಡ್ಬಂದಿದ್ರ ಟ್ರೈಗ್ಲೀಝ್ರೈಡ್ಸು ಅವ್ರಿಗೆ ಆಯಿಲ್ ಲೆಸ್ ಫುಡ್ ಕೊಟ್ವಿ ಒಂದು ಟೂ ವೀಕ್ಸ್ ಇದ್ದರು ಆಯಿಲ್ ಜೀರೋ ಆಯಿಲ್ ಫುಡ್ ಕಂಪ್ಲೀಟಾಗಿ ಆಯಿಲ್ ಲೆಸ್ ಫುಡ್ ಕೊಟ್ವಿ ನಟ್ಸು ಕಂಪ್ಲೀಟಾಗಿ ನಿಲ್ಸಿದ್ವಿ ಸೊ ಮಿಕ್ಕ ಸಹಜವಾಗಿ ನಮ್ಮ ಫುಡ್ ಸ್ಟೈಲ್ ಇದೆಯಲ್ಲ ಜೀವ ಸಂಜೀವನದಲ್ಲಿ ಸಹಜವಾಗಿ ನಮ್ಮ ಫುಡ್ ಸ್ಟೈಲು ತರಕಾರಿಗಳು ಮತ್ತು ಧಾನ್ಯಗಳು ರೊಟ್ಟಿ ಅವಲಕ್ಕಿ ಇವನ್ ಬೇಕು ಅಂದರೆ ರೈಸ್ ಸಹ ಕೊಡ್ತೀವಿ ಎಲ್ಲ ಆಹಾರಗಳು ತೊಳಲೇಬೇಕು ಆಹಾರಗಳು ರೈಸ್ ತಿನ್ನಬೇಡಿ ಚಪಾತಿ ತಿನ್ನಬೇಡಿ ರೊಟ್ಟಿ ತಿನ್ನಬೇಡಿ ಇನ್ನೊಂದು ತಿನ್ನಬೇಡಿ ಏನು ಬೇಕಾಗಿಲ್ಲ ಬಟ್ ನಾವು ಮುಖ್ಯವಾಗಿ ನಾವು ಕಂಟ್ರೋಲ್ ಮಾಡ್ಕೋಬೇಕಾಯೋದು ಕುಕ್ಕಿಂಗ್ ಆಯಿಲ್ಸು ನಟ್ಸು ಸಾಲ್ಟ್ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಧಾನ್ಯಗಳು ಮತ್ತು ಬೇಳೆಗಳು ಕಾಳುಗಳು ಅಥವಾ ತರಕಾರಿಗಳು ಹಣ್ಣುಗಳನ್ನು ಅವರವರ ವಯಸ್ಸು ತಕ್ಕಂತೆ ಅವರ ತೂಕಕ್ಕೆ ತಕ್ಕಂತೆ ಅವರ ಆರೋಗ್ಯಕ್ಕೆ ತಕ್ಕಂತೆ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡು ಜೀವನ ಶೈಲಿ ಬದಲಾವಣೆ ಮಾಡಿದ್ವಿ ಅಷ್ಟೇ ಯಾಕೆಂದರೆ ಜೀವನ ಶೈಲಿನೂ ಭಾಳ ಇಂಪಾರ್ಟೆಂಟು ಜೀವನ ಶೈಲಿ ಅಂತಾಗ ಸುಣ್ಣ ಬಿಸಿಲು ಬೆಳಕು ನೀರು ನಿದ್ದೆ ಕಾಲ್ನಡಿಗೆ ಇವೆಲ್ಲ ಹದಿನೈದು ದಿನದಲ್ಲಿ ಅವರು ಟ್ರೈಗ್ಲಿಸ್ ರೈಡ್ಸು ಐವತ್ತರಿಂದ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸೆವೆನ್ಗೆ ಬಂತು ನಾವು ಹೇ ಮಾಡಿರಲಿಲ್ಲ ಅಷ್ಟೊಂದು ರಿಸಲ್ಟ್ ಬಂತು ನಮ್ಮ ಎಕ್ಸ್ ನಾವೂ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಅಂದರೆ ನೇಚರಲ್ಲಿ ಪ್ರಕೃತಿ ಅಂದರೆ ಬಿಸಿಲು ಬೆಳಕು ನಮ್ಮ ಜೀವನ ಶೈಲಿ ಎಷ್ಟು ಪವರ್ಫುಲ್ ಅಂತಂದರೆ ನಮ್ಮೆಲ್ಲ ಊಹೆಗಳಿಗೂ ಮೀರಿ ಕೆಲಸ ಮಾಡಿ ಅಂತ ಮಾಡಲೇಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ ಉಳಿದಿರೋದು ಇನ್ನು ಇದೊಂದೇ ದಾರಿ ಇನ್ಯಾವ ದಾರಿನೂ ಇವತ್ತು ಮನುಷ್ಯನಿಗೆ ಇಲ್ಲ ಇದೆಯಾ ಖಂಡಿತವಾಗ್ಲೂ ಇನ್ಯಾವ ದಾರಿನೂ ಇಲ್ಲ ಇದು ಬಹಳವ ಸುಲಭವಾದ ದಾರಿ ಬಹಳ ಸರಳವಾಗಿರೋ ದಾರಿ ಇದು ಖರ್ಚು ಬಹಳ ಕಡಿಮೆ ಖರ್ಚು ಇದು ಖರ್ಚು ಅಂತ ಹೇಳೋಕ್ಕೆ ಬರಲ್ಲ ಯಾಕಂದ್ರೆ ಒಂದು ಉಪವಾಸಕ್ಕೆ ನೀವು ಖರ್ಚು ಅಂತೀರಾ ಖರ್ಚು ಉಳಿಸುತ್ತೆ ಅಂತೀರಾ ಸೊ ಇನ್ನು ಖರ್ಚು ಉಳಿಸುತ್ತೆ ಆರೋಗ್ಯ ಜಾಸ್ತಿ ಮಾಡೋದು ಹಾಗೆ ನಾವು ಲೈಫ್ ಸ್ಟೈಲ್ ಜೀವನ ಶೈಲಿ ಬದಲಾವಣೆ ಅಂತಂದರೆ ಇಡೀ ಜೀವನಕ್ಕೆ ಒಂದು ಆರೋಗ್ಯ ಕೊಡೋ ಒಂದು ದಾರಿ ಇದು ಹೀಗಾಗಿ ಇದು ಚಿಕಿತ್ಸೆ ಅಂತಲೂ ಅಲ್ಲ ಇದು ಚಿಕಿತ್ಸೆಗಳನ್ನ ಮೀರಿರೋದು ಒಂದು ಬದುಕಿನ ಶೈಲಿ ಅದು ಪ್ರಕೃತಿ ಜೊತೆಗೆ ನಾವು ಹೊಂದಾಣಿಕೆ ಮಾಡಿಕೊಂಡು ಬದುಕೋ ಶೈಲಿ ಆ ಪ್ರಕೃತಿ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಬದುಕಿನ ಶೈಲಿ ಅಂದಾಗ ಅದು ಸಹಜ ವಾಕಿಂಗ್ ಮಾಡುವಂಥದ್ದು ಬೆಳಿಗ್ಗೆ ಬೇಗ ಎದ್ದೇಳುವಂಥದ್ದು ರಾತ್ರಿ ಬೇಗ ಮಲ್ಕೊಳ್ಳೋವಂಥದ್ದು ಚೆನ್ನಾಗಿ ಆಹಾರವನ್ನು ಅಗದು ತಿನ್ನುವಂಥದ್ದು ಪದೇ ಪದೇ ತಿನ್ನದೇ ಇರುವಂಥದ್ದು ಒಂದು ಊಟ ಮಾಡಿದ್ಮೇಲೆ ಒಂದು ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ ಐದರಿಂದ ಆರು ಗಂಟೆ ಕಾಲ ಬೇರೆ ಏನನ್ನೂ ಸ್ವಲ್ಪ ನೀರು ಕುಡಿಯುವಂಥ ಕುಡಿತಾ ಇರೋಂಥದ್ದು ಮಧ್ಯದಲ್ಲಿ ರಾತ್ರಿ ಬೇಗ ಊಟ ಮಾಡುವಂಥದ್ದು ಆಹಾರದಲ್ಲಿ ಎಣ್ಣೆ ಅಂಶ ಕಡಿಮೆ ಇಟ್ಕೊಳ್ಳುವಂಥದ್ದು ನಟ್ಸ್ ಕಡಿಮೆ ಇಟ್ಕೊಳ್ಳೋವಂಥದ್ದು ತರಕಾರಿಗಳನ್ನು ಹಣ್ಣುಗಳನ್ನು ಸ್ವಲ್ಪ ಹೆಚ್ಚಿಗೆ ಇಟ್ಕೊಳ್ಳೋವಂಥದ್ದು ಸಂಸ್ಕರಣೆ ಮಾಡದೇ ಇರೋ ಧಾನ್ಯಗಳು ಅತಿಯಾಗಿ ಸಂಸ್ಕರಣೆ ಮಾಡದೇ ಇರೋ ಧಾನ್ಯಗಳು ರಾಗಿ ಮತ್ತು ಜೋಳ ಬಳಸುವಂಥದ್ದು ತೀರ ಬೇಕು ಅನ್ನೋದಾದರೆ ಸ್ವಲ್ಪ ಅನ್ಪಾಲಿಷಡ್ ರೈಸ್ ಉಪಯೋಗ ಮಾಡುವಂಥದ್ದು ಗೋಧಿ ಹಿಟ್ಟು ಬೇಕಾದರೂ ಉಪಯೋಗ ಮಾಡುವಂಥದ್ದು ಬೇಳೆಗಳಿಗಿಂತ ಕಾಳುಗಳು ಸ್ವಲ್ಪ ಹೆಚ್ಚಿಗೆ ಉಪಯೋಗ ಮಾಡ್ಕೊಳ್ಳುವಂಥದ್ದು ಒಟ್ಟಾರೆ ಒಂದು ಸಮಗ್ರವಾದ ಜೀವನ ಶೈಲಿ ಇಟ್ಕೊಂಡಾಗ ಯಾವ ಕಾಯಿಲೆಗಳು ನಮಗೆ ಬರಲ್ಲ ಇರೋ ಕಾಯಿಲೆಗಳು ಬಿಟ್ಟು ಹೋಗೋಕ್ಕೆ ಶುರುವಾಗ ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ ಬೊಜ್ಜು ಸಲೀಸಾಗಿ ಕರಗುತ್ತೆ ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್ ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್ ನಿದ್ರಾಹೀನತೆ ಮಾನಸಿಕ ಖಿನ್ನತೆ ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಚಾಮರಹಳ್ಳಿ ಬೇತಮಗಳ ರಸ್ತೆ ಕೋಲಾರ ಹಿಂದೆ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು al